Hey guys, welcome back to my channel. ನಾನು ನಿಮ್ಮ ಮೋನಿಕಾ ಶ್ರೀಧರ್. ಬನ್ನಿ, ಇವತ್ತು ನನ್ನ ರುಟೀನ್ ವ್ಲಾಗ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಯಾವತ್ತಿನ ಡೇಟು ಅಂತ ನಿಮ್ಮ ತಮ್ಮನೇಲಿ ನೋಡಿದ್ರೇ ಗೊತ್ತಾಗುತ್ತೆ. ಸೊ ನೋಡಿ, ಮನೆಯಲ್ಲಿ ಬಾಳೆಹಣ್ಣೆಲ್ಲ ಮೆಕ್ಕಿತ್ತು. ಸೊ ಅದು ಯಾಕೋ ಒಂದು 2 ಡೇಸ್ ಇಟ್ಟಿರಲ್ಲ, ಎಲ್ಲ ಬಾಳೆಹಣ್ಣು ಕಪ್ಪು ಕಪ್ಪು ಆಗ್ತಾ ಇದ್ದಾವೆ. ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ, ಯಾವ ರೀತಿ ಬೆಳೀತಾ ಇದ್ದಾರೆ ಅಂತಲೂ ಗೊತ್ತಾಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನೋಡಿ ಯಾವ ರೀತಿ ಆಗಿದೆ, ಅದಕ್ಕೆ ಒಂದು ಸ್ವಲ್ಪ ತೆಗಿತಾ ಇದ್ದೀನಿ. ಸುಮ್ಮನೆ ಪೆಟ್ಟು ಬಡ್ದಂಗೆ ಆಗ್ತಾ ಇದ್ದಾವೆ ಮತ್ತು ಬೇಗನೆ ಕೆಟ್ಟೋಗ್ತಾ ಇದ್ದಾವೆ. ಎರಡೇ ದಿನದಲ್ಲಿ ಕಪ್ಪಾಗ್ತಾ ಇದ್ದಾವೆ ಮೇಲೆಲ್ಲ. ಸೊ ಅದಕ್ಕೋಸ್ಕರ ನಾನು ಎಲ್ಲ ಬಾಳೆಹಣ್ಣ ಈ ರೀತಿ ಪೀಸ್ ಪೀಸಾಗಿ ಮಾಡಿ ಇದನ್ನು ಶೀಕರಣಿಯಾಗಿ ಮಾಡಿಟ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಮಾಡಿಟ್ಕೊಂಡ್ರೆ ನನ್ನ ಮಗಳು ಕೂಡ ಇಷ್ಟಪಟ್ಟು ತಿಂತಾಳೆ, ಹಾಗೆ ನನಗೂ ಕೂಡ ಇಷ್ಟ. ಹಾಗಾಗಿ ಮಧ್ಯಾಹ್ನದ ಟೈಮ್ ತಿನ್ನೋಕೆ ಬರುತ್ತೆ ಅಂತ ನಾನು ಈ ರೀತಿ ಬಾಳೆಹಣ್ಣ ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಇವತ್ತೇನು ಸ್ಪೆಷಲ್ ಅಂದರೆ ನಮ್ಮ ಮನೆಯವ್ರ ಬರ್ಡೇ ಇತ್ತು, ಅದಕ್ಕೋಸ್ಕರ ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ದೇವಸ್ಥಾನದಲ್ಲಿ ಹಾಗೆ ಕಾಯೆಲ್ಲ ಒಡಿಸಿದ್ದೆ. ಹಾಗೆ ಹಾಗೆ ಪ್ರಸಾದ ಒಂದು ಬೋಳು ಅಂತ ನನಗೆ ಕೊಟ್ಟರು. ಇದರಿಂದ ನಾನು ಇವತ್ತು ಒಂದು ರೈಸ್ನ ಮಾಡ್ತೀನಿ, ಅದನ್ನು ಆಮೇಲೆ ತುರಿತೀನಿ. ಸೊ ನೋಡಿ, ಇಲ್ಲಿ ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಯಾಕೆ ಅಂತ ಆಮೇಲೆ ಹೇಳ್ತೀನಿ. ನೋಡಿ, ನಾನು ಸ್ವೀಟನ್ನು ಮಾಡಿದ್ದೀನಿ. ಅವ್ರಿಗೆ ಗೊತ್ತಿರಲಿಲ್ಲ ನಾನು ಸ್ವೀಟ್ ಮಾಡಿದ್ದು. ಸೊ ಬನ್ನಿ ಸರ್ಪ್ರೈಸ್ ಅಂತ ನಾನು ಅವ್ರಿಗೆ ಬಂದು ಅವ್ರಿಗೆ ಸ್ವೀಟನ್ನ ತಿನ್ನಿಸ್ದೆ. ಹಾಗೆ ನನ್ನ ಮಗಳಿಗೂ ಕೂಡ ತಿನ್ನಿಸ್ದೆ. ನೋಡಿ, ಒಂದು ಸ್ವೀಟ್ ಮಾಡೋದಿರಲಿ ಎಷ್ಟೆಲ್ಲ ಸಾಮಾನು ಬೀಳ್ತವೆ ಅಂತ. ಏನು ಮಾಡೋಕ್ಕಾಗಲ್ಲ, ಒಂದು ಸ್ವೀಟ್ ಮಾಡಿದರೂ ಕೂಡ ಇಷ್ಟೆಲ್ಲ ಮನೆಯಲ್ಲಿ ಸಾಮಾನು ಬಿದ್ದೇ ಬೀಳ್ತವೆ. ಬನ್ನಿ ಇಲ್ಲಿ ಹೊರಗೆ ತೋರಿಸ್ತೀನಿ ಯಾವ ರೀತಿ ಮಾಡಿದ್ದಾರೆ ಅಂತ. ನೋಡಿಲ್ಲಿ ಹಾಲೆಲ್ಲ ಈ ರೀತಿ ಇರಲೇಬೇಕು ಇವಳಿಗೆ, ಈ ರೀತಿ ಇದ್ರೇ ಖುಷಿ. ಎಲ್ಲ ಸಾಮಾನು ಹರಡಿರಬೇಕು ಮನೆಯಲ್ಲೆಲ್ಲ, ಸುಮ್ಮನೆ ಕೂಡೋದೇ ಇಲ್ಲ. ನೋಡಿ, ಅವ್ರ ಪಪ್ಪ ಅವಳಿಗೆ ಹಣ್ಣನ್ನು ತಿನ್ನಿಸ್ತಾ ಇದ್ದಾರೆ. ಹಾಗೆ ನೋಡಿ ಯಾವ ರೀತಿ ಎಲ್ಲ ಸಾಮಾನು ಚಲಾಪಿಲಿ ಮಾಡಿದಾಳೆ ಅಂತ. ಬರೀ ಅಡ್ಡ ಅಡ್ಡ ಇಟ್ಕೊಂಡಿರ್ತಾಳೆ. ಸೊ ನೋಡಿ, ಹಾಗೆ ನಾನು ಆವಾಗಲೇ ತೋರಿಸಿದ್ನಲ್ವ ಕೊಬ್ಬರಿ ಹೋಳು, ಅದನ್ನು ತುರ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಮೆಣಸಿನ್ಕಾಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಸಿಂಪಲ್ಲಾಗಿ ನಾನು ಒಂದು ರೈಸ್ನ ಕಲಿಸ್ತಾ ಇದ್ದೀನಿ. ಅದು ಯಾವುದು ಅಂದರೆ ಕೊಕೊನಟ್ ರೈಸ್. ಸೊ ನಾನು ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಹಾಕಿ ಅವೆರಡು ಚಟಪಟ ಅಂತ ಸಿಡಿದ ಮೇಲೆ ನಾನು ಇಲ್ಲಿ ಕಡಲೆಬೇಳೆ ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಬೇಗ ಮಾಡ್ಕೋಬೋದು ಈ ರೆಸಿಪಿನ ನೀವು. ನೋಡಿ, ಆಲ್ರೆಡಿ ಕುಕ್ಕರ್ ಕಾಣ್ತಾ ಇದೆ ನಿಮಗೆ. ನಾನು ಅನ್ನ ಕೂಡ ಮಾಡಿಟ್ಕೊಂಡಿದ್ದೀನಿ. ಸ್ವೀಟ್ ಆವಾಗಲೇ ತಿನ್ನಿಸಿ ಬಂದೆ. ಒಂದೇನಾದರೂ ಸಿಂಪಲ್ಲಾಗಿ ರೈಸ್ ಮಾಡು ಅಂತ ಹೇಳಿದರು. ಅದಕ್ಕೋಸ್ಕರ ಕೊಬ್ಬರಿ ಇತ್ತಲ್ವ, ಅದಕ್ಕೋಸ್ಕರ ಕೊಕೊನಟ್ ರೈಸ್ ಮಾಡಿದೆ. ಈ ರೀತಿ ಇದಕ್ಕೆ ಉದ್ದುದ್ದ ಕಟ್ ಮಾಡಿ ಹಾಕಬೇಕು ಮೆಣಸಿನ್ಕಾಯಿ. ನಮ್ಮ ಮಧ್ಯ ಮಧ್ಯದಲ್ಲಿ ಚೆನ್ನಾಗಿರುತ್ತೆ. ನಾನು ತಿಂತೀನಿ, ಬಟ್ ನಮ್ಮ ಮನೆಯವರು ಮೆಣಸಿನ್ಕಾಯಿ ಎಲ್ಲ ತಿನ್ನಲ್ಲ, ಅವ್ರ ಪಕ್ಕಕ್ಕೆ ಎತ್ತಿಡ್ತಾರೆ. ನೋಡಿ, ಹಾಗೆ ಸ್ವಲ್ಪ ಮೆಣಸಿನ್ಕಾಯಿ ಸಾಫ್ಟ್ ಆಗಲಿ ಅಂತ ನಾನು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗಲೇ ಎಷ್ಟು ಬೇಕಷ್ಟು ಹಾಕ್ಕೊಂಬಿಡಿ. ನಾನು ಮತ್ತು ಒಲೆನ ಆಫ್ ಮಾಡಿ ಕೊಬ್ಬರಿನ ಹಾಕಿ ಅದೇ ಬಿಸಿಗೆ ಬಿಟ್ಬಿಡಿ, ಅಷ್ಟರಲ್ಲೇ ಸಾಕು, ಅದು ಆಗುತ್ತೆ. ಇವಾಗ ನೋಡಿ ಕುಕ್ಕರ್ ಕೂಡ ರಿಲೀಸ್ ಆಗಿದೆ. ನಾನು ಅನ್ನನ ಕಲಸಿ ಸೊ ಊಟನ ಮಾಡಿದ್ವಿ. ಅವಳಿಗೆ ನಾನು ಕಿಚಡಿ ಮಾಡಿದ್ದೆ, ಅವಳಿಗೆ ಕಿಚಡಿ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾಳೆ ಮೂವಿ ನೋಡ್ತಾ. ಹಾಗೆ ನಾನು ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ. ಮತ್ತು ತಿರ್ಗಾ ಮರುದಿನ ನಾನು ಇಲ್ಲಿ ಬ್ರೇಕ್ಫಾಸ್ಟಿಂದ ನಾನು ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ ಇಲ್ಲಿ ಇದು ಅವಲಕ್ಕಿ ಕಟ್ಲೆಟ್ ಅಂತ. ಸೊ ತುಂಬ ಸುಲಭವಾಗಿ ಮತ್ತು ಈಸಿ ಮಾಡ್ಕೋಬೋದು ಈ ಅವಲಕ್ಕಿ ಕಟ್ಲೆಟ್. ಇದು ಏನು ಅಂದರೆ ಆಲೂಗಡ್ಡೆ ಮತ್ತು ಅವಲಕ್ಕಿನ, ಆಲೂಗಡ್ಡೆ ಕುದಿಸ್ಕೊಳ್ಬೇಕು, ಅವಲಕ್ಕಿನ ನೆನೆಸಿ ಇಟ್ಕೊಂಡಿರಬೇಕು. ಅದರಲ್ಲಿ ಎಲ್ಲ ಸ್ಪೈಸಸ್ನ ಹಾಕಿ ಈ ರೀತಿ ಕೈಯಲ್ಲಿ ತಟ್ಟಿ ರೌಂಡಾಗಿ ಮಾಡಿ ಇಟ್ಕೋಬೇಕು. ಈ ರೆಸಿಪಿ ನಾನು ಆಲ್ರೆಡಿ ತುಂಬ ದಿನ ಆಗಿದೆ ಶೇರ್ ಮಾಡಿದ್ದೀನಿ, ಬೇಕಂದರೆ ನೋಡಿ. ನಾನಂತೂ ನಮ್ಮ ಮನೇಲಿ ಫೇವ್ರೆಟ್ ಫುಡ್ ಅಂತಲೇ ಹೇಳ್ಬೋದು ಇದು, ಯಾವಾಗಲೂ ಮಾಡ್ತಾನೆ ಇರ್ತೀವಿ, ಅದಕ್ಕೋಸ್ಕರ ಇವತ್ತು ಮಾಡಿದೆ ನಾನು. ಸೊ ನೋಡಿ ತುಂಬ ಬೇಗ ಆಗೋಗುತ್ತೆ, ನಿಮಗೆ ಹಾಫ್ ಆ್ಯನ್ ಅವರೆಲ್ಲ ಈ ಬ್ರೇಕ್ಫಾಸ್ಟ್ ರೆಡಿಯಾಗಿ ಹೋಗುತ್ತೆ. ನೀವು ಬೇಕಾದರೆ ಒಂದು ಸರಿ ನನ್ನ ಹಿಂದಿನ ವೀಡಿಯೋನೇ ಹೋಗಿ ಚೆಕ್ ಮಾಡಿ, ನೀವು ಕೂಡ ಮಾಡಿ ನನಗೆ ಫೀಡ್ಬ್ಯಾಕ್ ಕೊಡಿ. ನಾನು ಎಲ್ಲ ಉಂಡೆಗಳನ್ನು ಮಾಡಿ ಈ ರೀತಿ ತಟ್ಟಿ ಇಟ್ಕೊಂಡ್ಬಿಡ್ತೀನಿ. ಈ ರೀತಿ ತಟ್ಟಿ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ನಾವು ಬೇಗ ಫ್ರೈ ಮಾಡಿಬಿಡ್ಬೋದು. ಹಾಗೆ ಇಬ್ರಿಗೂ ಕೂಡ ಒಟ್ಟಿಗೆ ಆಗೋಗುತ್ತೆ ತಿನ್ನಲಿಕ್ಕೆ. ಸೊ ಅವಳು ಸ್ವಲ್ಪ ಖಾರ ಇರುತ್ತೆ, ತಿಂತಾಳೋ ಇಲ್ವೋ ಅಂತ ಅವಳಿಗೆ ಓಟ್ಸ್ ಮತ್ತು ಬನಾನ ಮಾಡಿ ತಿನ್ನಿಸಿದೆ. ನಮ್ಮಿಬ್ರಿಗೋಸ್ಕರ ಇವನ್ನ ಮಾಡ್ಕೊತಾ ಇದ್ದೀನಿ. ನೋಡಿ ಈ ರೀತಿ ಮಾಡಿಟ್ಕೊಂಡಿದ್ದೀನಿ. ತುಂಬ ಬೇಗ ಅಂದರೆ ಬೇಗ ಹೋಗ್ತವೆ ಮತ್ತು ಟೇಸ್ಟ್ ಕೂಡ ಹಾಗೆ ಇರುತ್ತೆ. ಇದಕ್ಕೇನು ನೆಂಚ್ಕೊಳ್ಳೋಕ್ಕೇನು ಬೇಡ, ಓನ್ಲಿ ಟೊಮೆಟೊ ಕೆಚಪ್ ಇದ್ದರೆ ಸಾಕು, ಹಾಗೆ ತಿನ್ಬೋದು ಇವನ್ನ. ನೀವು ಬ್ರೇಕ್ಫಾಸ್ಟ್ಗಲ್ಲದೆ ಕೂಡ ನೀವು ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಕೂಡ ಇದನ್ನು ಮಾಡ್ಬೋದು. ಬಟ್ ನಾನು ಜಾಸ್ತಿಯಾಗಿ ಬ್ರೇಕ್ಫಾಸ್ಟ್ಗೆ ಮಾಡ್ತೀನಿ, ಸ್ನ್ಯಾಕ್ಸ್ಗೆಲ್ಲ ಮಾಡೋದಿಲ್ಲ. ನೋಡಿ ಇವಾಗ ಒಲೆನ ಇಟ್ಕೊಂಡು ಶಾಲೋ ಫ್ರೈನ ಮಾಡ್ತಾಯಿದ್ದೀನಿ. ಇದಕ್ಕೆ ಡೀಪ್ ಫ್ರೈ ಮಾಡೋದಿಲ್ಲ, ಶಾಲೋ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ ಎರಡು ಸೈಡ್ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾನು ಅದನ್ನು ಈ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ. ತುಂಬ ಎಣ್ಣೆ ಏನೂ ಹೋಗೋದಿಲ್ಲ, ಡೀಪ್ ಫ್ರೈ ಅಲ್ವಲ್ಲ, ಶಾಲೋ ಫ್ರೈ ಮಾಡೋದ್ರಿಂದ ಎಣ್ಣೆ ಕೂಡ ಸ್ವಲ್ಪನೇ ಬೇಕಾಗುತ್ತೆ. ನೋಡಿ ಎಲ್ಲ ಮಾಡಿ ನಾನು ಒಂದು ತಟ್ಟೆಗೆ ತಕ್ಕೊಳ್ತಾ ಇದ್ದೀನಿ. ಹಾಗೆ ಮನೆಯಲ್ಲಿ ಎಲ್ಲ ಹಿಟ್ಟುಗಳು ಖಾಲಿಯಾಗಿದ್ವು, ಅದಕ್ಕೋಸ್ಕರ ನಾನು ಇಲ್ಲಿ ಅಕ್ಕಿನ ಕೇರ್ತಾ ಇದ್ದೀನಿ. ಅಕ್ಕಿ ಜೋಳನ ಕೇರಿ ಇಟ್ಕೊಳ್ತಾ ಇದ್ದೀನಿ. ಸೊ ನೋಡಿ ನಾನು ಈ ರೀತಿ ಗ್ಲಾಸಿಂದ ಅಳತೆ ಮಾಡ್ಕೋತೀನಿ ಯಾವಾಗಲೂ, ಯಾಕೆ ಅಂದರೆ ಗಿರಣಿಯಲ್ಲಿ ಕೇಳ್ತಾರೆ ಎಷ್ಟಿದೆ ಅಳತೆ ಹೇಳಿ ಅಂತ. ಅದಕ್ಕೋಸ್ಕರ ಆ ಗ್ಲಾಸಿಂದ 4 ಹಾಕಿದರೆ 1 kg ಆಗುತ್ತೆ. ಅದಕ್ಕೋಸ್ಕರ ಆ ರೀತಿ ಲೆಕ್ಕ ಇಟ್ಕೊಂಡು ನಾನು ಎಲ್ಲ ಅಕ್ಕಿನ ಆಯಿತು, ಜೋಳ ಆಯಿತು, ಹಸನು ಮಾಡಿ ಇಟ್ಕೊಳ್ತೀನಿ. ಈ ರೀತಿ ಒಂದು ಸರಿ ಮಾಡಿಟ್ಕೊಂಡ್ಬಿಟ್ರೆ ಒಂದು 15 ದಿನ ಚಿಂತೆ ಇರೋದಿಲ್ಲ, ಏನಾದರೂ ಮಾಡಲಿಕ್ಕೆ ಸುಲಭ ಆಗುತ್ತೆ. ನನ್ನ ಮಗಳಿಗಂತೂ ಬೇಕೇ ಬೇಕು ಅಲ್ವಾ, ಏನಾದರೂ ರೊಟ್ಟಿ ವಾಡಪ್ಪಿ ಚಪಾತಿ ಈ ರೀತಿ ಬೇಕು. ಅವಳು ಅನ್ನ ಕಡಿಮೆ ತಿನ್ನೋದು, ಅದಕ್ಕೋಸ್ಕರ ಮನೇಲಿ ಹಿಟ್ಟು ಖಾಲಿ ಆಗದೆ ಇರೋ ಹಾಗೆ ನಾನು ನೋಡ್ಕೋಬೇಕಾಗುತ್ತೆ. ನೋಡಿ, ಅವಳು ಮಲಗಿದ್ದಾಳೆ, ಅದಕ್ಕೋಸ್ಕರ ನಾನು ಇವಾಗ ಅಕ್ಕಿನ ಕೇರ್ಕೊಳ್ತಾ ಇದ್ದೀನಿ. ಅಕ್ಕಿಯಲ್ಲಿ ಏನೂ ಅಷ್ಟೊಂದು ಕಲ್ಲು ಏನೂ ಇರಲಿಲ್ಲ. ಇವು ರೇಷನ್ ಅಕ್ಕಿ ಅಂತ, ಮತ್ತು ಸೋನಾ ಮಸೂರಿ ಅಕ್ಕಿ ಏನೂ ಅಲ್ಲ, ರೇಷನ್ ಅಕ್ಕಿ. ನಾನು ಊರಿಂದ ನನಗೆ ಕೊಟ್ಟು ಕಳಿಸ್ತಾರೆ ಯಾವಾಗಲೂ. ಸೊ ಮೊನ್ನೆ ಬಂದಿದ್ದರು, ಆವಾಗ ಕೊಟ್ಟು ಹೋಗಿದ್ದಾರೆ. ನಾನು ಜಾಸ್ತಿ ಅಕ್ಕಿ ಎಲ್ಲ ಇಲ್ಲಿ ತೊಗೊಳ್ಳೋದಿಲ್ಲ, ಈ ರೇಷನ್ ಅಕ್ಕಿ ಊರಿಂದನೇ ತಂದು ಕೊಡ್ತಾರೆ ನನಗೆ. ಗೋಧಿ ಜೋಳ ಎಲ್ಲ ಊರಿಂದನೇ ತರ್ತಾರೆ. ಸೊ ಜೋಳ ಮಾತ್ರ ಖಾಲಿಯಾಗಿದ್ವು, ಅದಕ್ಕೋಸ್ಕರ 1-2 kg ನಮ್ಮ ಮನೆಯವರು ಇಲ್ಲೇ ತಂದು ಕೊಟ್ಟರು ನನಗೆ. ನೋಡಿ, ಈ ರೀತಿ ಎಲ್ಲ ಅಕ್ಕಿನ ಕೇರಿ ನಾನು ಇವಾಗ ಈ ರೀತಿ ಬಕೆಟ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ನಾವು ನನ್ನ ಗಂಡನ ಮನೆಯಲ್ಲಿ ಅಂದರೆ ನಮ್ಮ ಅತ್ತೆಯವರು ಬೇರೆ ಹತ್ತಿರ ಇರ್ತಾರೆ, ಅಲ್ಲೆಲ್ಲ ಸ್ಟೀಲ್ ಇದ್ದಾವೆ ಈ ರೀತಿ ಹಿಟ್ಟು ಹಾಕೋಕ್ಕೆ. ನಾವು ಬಳ್ಳಾರಿಯಲ್ಲಿರೋದ್ರಿಂದ ನಮ್ಮ ಕಡೆ ಆ ಥರ ಸ್ಟೀಲ್ ಬಕೆಟ್ ಏನೂ ಇಲ್ಲ, ಇರೋದ್ರಲ್ಲೇ ನಾನು ಹಾಕ್ಕೊಳ್ತಾ ಇದ್ದೀನಿ. ಸೊ ನೋಡಿ, ಇದನ್ನೇನು ಅಳತೆ ಮಾಡಲ್ಲ, ಇದು ಇರೋದೇ 2 kg ಇದೆ, ಅದರಲ್ಲಿ 1 kg ಹಾಕಿಸ್ತಾ ಇದ್ದೀನಿ. ಯಾಕಂದರೆ ನಾನು ಊರಿಗೆ ಹೋಗೋದಿದೆ, ಅದಕ್ಕೋಸ್ಕರ ತುಂಬ ಹಿಟ್ಟನ್ನು ಹಾಕಿಸ್ತಾ ಇಲ್ಲ. ನನ್ನ ತವ್ರ ಮನೆಗೆ ಹೋಗೋದಿದೆ, ಅದಕ್ಕೋಸ್ಕರ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಳ್ತಾ ಇದ್ದೀನಿ. ತುಂಬ ದಿನ ಆದರೆ ಹಿಟ್ಟು ಜಿಗಿ ಹೋಗಿ ರೊಟ್ಟಿ ಮಾಡೋಕ್ಕೆ ಬರೋದೇ ಇಲ್ಲ, ರೊಟ್ಟಿ ಎಲ್ಲ ಹರಿದೋಗ್ತವೆ. ಅದಕ್ಕೋಸ್ಕರ ನಾನು ಜೋಳನ ನೋಡಿಕೊಂಡು ಹಾಕೊಳ್ತಾ ಇದ್ದೀನಿ. ತುಂಬ ಹಾಕಿಬಿಟ್ರೆ ಏನಾಗುತ್ತೆ, ಭಾಳ ದಿನ ಹಿಟ್ಟು ಇಡೋಕ್ಕಾಗೋದಿಲ್ಲ, ಇಟ್ಟರೆ ರೊಟ್ಟಿ ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ಇವು ಯಾವ ಜೋಳ ಅಂತ ನನಗೆ ಗೊತ್ತಿಲ್ಲ, ಚೆನ್ನಾಗೇ ಇದ್ದಾವೆ, ಅದಕ್ಕೋಸ್ಕರ ಈ ರೀತಿ ಕೇರ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜೋಳ ಆಯಿತು, ಅಕ್ಕಿ ಆಯಿತು, ತುಂಬ ಪೌಡರ್ ಪೌಡರ್ ರೀತಿ ಅನಿಸಿದರೆ ನಾನು ಅವನ್ನ ತೊಳೆದು ನೆರಳಲ್ಲೇ ಆರಾಕ್ತೀನಿ. ಆರಾಕಿ ಆಮೇಲೆ ನಾನು ಗಿರಣಿಗೆ ಕೊಡ್ತೀನಿ. ಈ ರೀತಿ ಏನೂ ಇರಲಿಲ್ಲ, ಚೆನ್ನಾಗೇ ಇದ್ವು ಅಕ್ಕಿ ಜೋಳ, ಅದಕ್ಕೋಸ್ಕರ ನಾನು ಹಾಗೆ ಕ್ಲೀನ್ ಮಾಡಿ ಇಟ್ಕೊಂಡೆ. ಇಲ್ಲಿ ನೋಡಿ, ಉಳಿದಿರೋ ಜೋಳನ ನಾನು ಹಾಗೆ ಕಟ್ಟಿ ಇಟ್ಕೊಳ್ತಾ ಇದ್ದೀನಿ. ಇನ್ನೊಂದು ಜೋಳದ ನುಚ್ಚು ಅಂತ ಹಾಕಿಸ್ತೀನಿ. ಸೊ ಊರಿಂದ ಬಂದಮೇಲೆ ಅದನ್ನು ಹಾಕಿಸ್ತೀನಿ. ಹಾಗೆ ನಾನು ಇಲ್ಲಿ 1 kg ಶೇಂಗಾನ ಹುರಿದು ಈ ರೀತಿ ಸಿಪ್ಪೆನ ಬಿಡಿಸಿ ಇಟ್ಕೊತಾ ಇದ್ದೀನಿ. ಯಾಕಂದರೆ ಇದು ನಮ್ಮದು ಚಾಟ್ ಸೆಂಟರ್ ಇದೆ ಅಲ್ವಾ, ಸೊ ಬೇಲ್ ಮಾಡಿದರೆ ಹಾಕೋಕ್ಕೆ ಬೇಕು ಅಂತ. ಸೊ ಕೈಯಿಂದ ಮಾಡಿದರೆ ಬೇಗ ಆಗೋದಿಲ್ಲ. ಈ ಟ್ರಿಕ್ ಯೂಸ್ ಮಾಡಿ ಈ ರೀತಿ ಬಟ್ಲ ತೊಗೊಂಡು ಈ ರೀತಿ ಮಾಡಿ ಬೇಗ ಬಿಟ್ಕೊಳ್ಳುತ್ತೆ ಸಿಪ್ಪೆ, ಮತ್ತು ಕೈ ಕೂಡ ನೋವಾಗೋದಿಲ್ಲ ಅಷ್ಟೊಂದು. ತುಂಬ ಶೇಂಗಾ ಆಗ್ತಾವಲ್ವಾ, ಸೊ ಸಿಪ್ಪೆ ಬಿಡ್ಸೋಕ್ಕೆ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ಈ ರೀತಿ ಮಾಡ್ಕೋತಾ ಇದ್ದೀನಿ.
ಸೊ ಅವಳು ಮಲಗಿದಾಳೆ, ಅವಳು ಎದ್ದೇಳೋಷ್ಟರಲ್ಲಿ ಇವನ್ನೆಲ್ಲ ಮಾಡ್ಕೋಬೇಕು. ಇಲ್ಲಾಂದರೆ ಅಕ್ಕಿಯಲ್ಲಿ ಜೋಳ, ಜೋಳದಲ್ಲಿ ಅಕ್ಕಿ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡ್ತಾಳೆ. ಲಾಸ್ಟ್ ಟೈಮ್ ಅದೇ ರೀತಿ ಮಾಡಿದ್ಲು. ಏನು ಮಾಡೋದು, ಕುತ್ಕೊಂಡು ಎಲ್ಲ ಕ್ಲೀನ್ ಮಾಡಿದೆ. ಅದಕ್ಕೋಸ್ಕರ ಅವಳು ಮಲಗಿದಾಗನೇ ಈ ರೀತಿ ಮಾಡೋದು. ನೋಡಿ, ಈ ರೀತಿ ಮಾಡೋದ್ರಿಂದ ಬೇಗ ಸಿಪ್ಪೆ ಎಲ್ಲ ಬಿಚ್ಕೋತವೆ. ಹಾಗೆ ನಾನು ಇಲ್ಲಿ ಈ ಡ್ರೆಸ್ ಸರ್ಕಲಿಂದ ನಾನು ಸೀರೆನ ತೊಗೊಂಬಂದಿದ್ದೆ. ಸೊ ಇದು ನಮ್ಮಣ್ಣ ಉಡಕ್ಕೆ ಹಾಕ್ತಾರೆ ಅಂತ ಅವರು ಸೀರೆ ಕೊಡಿಸಿದ್ರು. ಹಾಗೆ ಒಂದು ಸೀರೆ ಕೊಡಿಸೋ ಬದಲು 3 ಸೀರೆ ಕೊಡಿಸಿದ್ದಾರೆ. ಯಾವ್ಯಾವ ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಮತ್ತು ಈ ಡ್ರೆಸ್ ಸರ್ಕಲ್ ಅನ್ನೋದು ಬಳ್ಳಾರಿಯಲ್ಲಿದೆ. ಮತ್ತು ಅವ್ರ ಬ್ರಾಂಚಸ್ ಇನ್ನೂ ಒಂದು 2-3 ಕಡೆ ಇದ್ದಾವೆ. ತುಂಬಾ ಚೆನ್ನಾಗಿದೆ. ನಾನು ಇದ್ರದ್ದು ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ, ನಿಮಗೆ ಬೇಕಂದರೆ ಹೋಗಿ ನೋಡಿ. ತುಂಬ ಆಫರ್ ಪ್ರೈಸಲ್ಲಿ ಎಲ್ಲ ನಿಮಗೆ ಕಿಡ್ಸ್ ವೇರು ಮತ್ತು ಮೆನ್ಸ್ ವೇರು ಮತ್ತು ಸ್ಯಾರೀಸ್ ಎಲ್ಲ ಸಿಗ್ತಾ ಇದ್ದಾವೆ. ಬನ್ನಿ ಇವಾಗ ನಾನು ನಿಮಗೆ ತೋರಿಸ್ತೀನಿ ಯಾವ್ಯಾವ ರೀತಿ ನಾನು ಸ್ಯಾರಿ ತೊಗೊಂಡಿದ್ದೀನಿ ಅಂತ. ಇದು ಬಳ್ಳಾರಿಯಲ್ಲಿರೋದು. ನೋಡಿ, ಕರ್ನೂಲು, ಕಡಪ, ಅನಂತಪುರ ಮತ್ತು ನೆಲ್ಲೂರು ಇಷ್ಟು ಕಡೆ ಅವ್ರ ಬ್ರಾಂಚಸ್ ಆಂಧ್ರದಲ್ಲಿದ್ದಾವೆ. ಮತ್ತು ಬೆಂಗಳೂರಲ್ಲೇ ಮತ್ತು 3 ಬ್ರಾಂಚಸ್ ಇದ್ದಾವೆ ಅವ್ರದ್ದು, ಬಳ್ಳಾರಿಯಲ್ಲಿ ಒಂದಿದೆ. ನೋಡಿ, ಈ ರೀತಿ ಫಸ್ಟು ಈ ರೀತಿ ಒಂದು ಫ್ಯಾನ್ಸಿ ಸ್ಯಾರಿ ತೊಗೊಂಡಿದ್ದೀನಿ. ತುಂಬ ಏನೂ ಕಾಸ್ಟ್ ಇಲ್ಲ. ಇದು ಬಂದುಬಿಟ್ಟು ನಮಗೆ 650 ಏನೋ ಬಿತ್ತು ಅಷ್ಟೇ. ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ. ಅದಕ್ಕೋಸ್ಕರ ಇರಲಿ ಬಿಡು ಅಂತ ನಮ್ಮಣ್ಣ ಕೊಡಿಸಿದ. ಹಾಗೆ ಇದು ನನ್ನ ಉಡಕ್ಕಿ ಸ್ಯಾರಿ. ನೆಕ್ಸ್ಟ್ ಉಡಕ್ಕಿ ಹಾಕೋಕ್ಕೆ ನನಗೆ ಈ ಸ್ಯಾರಿಯಲ್ಲೇ ಹಾಕ್ತಾರೆ. ಅದಕ್ಕೋಸ್ಕರ ನಾನು ಆದಷ್ಟು ಬೇಗ ಇದನ್ನು ಬ್ಲೌಸ್ ಸ್ಟಿಚ್ ಮಾಡಿ ನಿಮಗೆ ತೋರಿಸ್ತೀನಿ. ಇದು ಕೂಡ 1000 ರುಪೀಸ್ ಸ್ಯಾರಿ. ಇದು ಕೂಡ ತುಂಬ ಚೆನ್ನಾಗಿದೆ. ಪಿಂಕ್, ಬೇಬಿ ಪಿಂಕು. ಮತ್ತು ಇದು ಕಾಂಬಿನೇಷನ್ ರೇರ್, ಇದು ಡಾರ್ಕ್ ಇಲ್ಲ ನಮಗೆ ಕಾಂಬಿನೇಷನ್, ಒಂಥರ ಲೈಟ್ ಆರೆಂಜಲ್ಲಿ ಇದೆ ಅದು. ಹಾಗೆ ಇದು ಬಂದುಬಿಟ್ಟು ಪಾರ್ಟಿ ವೇರ್ ಸ್ಯಾರಿ. ಇದು ಫಸ್ಟ್ ಇದನ್ನೇ ಕೊಡಿಸಿದ್ರು ನಮ್ಮಣ್ಣ. ಮತ್ತು ಉಡಕ್ಕೆ ಹಾಕೋಕ್ಕೆ ಈ ರೀತಿ ಫ್ಯಾನ್ಸಿ ಸೀರೆ ಚೆನ್ನಾಗಿರಲ್ಲ ಅಂತ ಮಧ್ಯದಲ್ಲಿ ತೋರಿಸಿದ್ನಲ್ವ, ಅದನ್ನೇ ಕೊಡಿಸಿದ್ರು ಮತ್ತೊಂದು. ಸೊ ಇದು ಬಂದುಬಿಟ್ಟು ಇದು ಕೂಡ ಬೇಬಿ ಪಿಂಕ್ ಕಲರು. ಇದು ಕೂಡ ತುಂಬ ಚೆನ್ನಾಗಿದೆ. ಎರಡು ಕಲರ್ ಚೇಂಜ್ ಇದ್ದಾವೆ. ಸೊ ಇಲ್ಲಿ ಫೋನಲ್ಲಿ ಸೇಮ್ ಅನ್ನಿಸ್ತಾ ಇದ್ದಾವೆ. ಪಾರ್ಟಿ ವೇರ್ ಸ್ಯಾರಿ ತುಂಬಾ ಚೆನ್ನಾಗಿದೆ. ಈ 3 ಸೀರೆನ ಕೊಡಿಸಿದ್ರು. ಮತ್ತು ಈ ಬ್ಲೌಸ್ನ ಸ್ಟಿಚ್ ಮಾಡಬೇಕಾದ್ರೆ ನಿಮಗೆ ತೋರಿಸ್ತೀನಿ. ಆದರೆ ವಿಡಿಯೋ ಮಾಡಿ ಹಾಕ್ತೀನಿ, ಇಲ್ಲಾಂದರೆ ನೋಡೋಣ ನೆಕ್ಸ್ಟ್ ಮತ್ತೆ ಯಾವಾಗಾದರೂ ಹಾಕ್ತೀನಿ. ಇದ್ರದ್ದು ಬ್ಲೌಸ್ ಕಟ್ ಮಾಡಿ ಹೊಲಿಬೇಕು, ಅದಕ್ಕೋಸ್ಕರ ಬ್ಲೌಸ್ನ ತೆಗಿತೀನಿ ಇವಾಗ. 6 ಮೀಟರ್ ಸ್ಯಾರಿ ಬಂದಿದೆ. ಸೊ 1 ಮೀಟರಷ್ಟು ಬ್ಲೌಸಿಗೆ ಬಿಟ್ಟಿದ್ದಾರೆ. ಸೊ ನೋಡಿ, ಇವಾಗ ಕಟ್ ಮಾಡ್ತೀನಿ ನಾನು.
ತುಂಬ ಚೆನ್ನಾಗಿದ್ದಾವೆ ಸ್ಯಾರಿ. ನೀವು ಬಳ್ಳಾರಿಯಲ್ಲಿ ಹತ್ತಿರ ಇದ್ದರೆ, ಯಾವುದಾದ್ರೂ ಊರು ಹತ್ತಿರ ಇದ್ದರೆ ಬಂದು ಒಂದ್ಸರಿ ನೀವು ಡ್ರೆಸ್ ಸರ್ಕಲ್ಗೆ ಭೇಟಿ ಮಾಡಿ. ತುಂಬಾ ಚೆನ್ನಾಗಿದ್ದಾವೆ ಡ್ರೆಸ್ಸಸ್ಗಳೆಲ್ಲ, ಮತ್ತು ಸ್ಯಾರಿಗಳು ಕೂಡ ತುಂಬಾ ಚೆನ್ನಾಗಿದ್ದಾವೆ. ನೋಡಿ, ನಾನು ಇವಾಗ ಬ್ಲೌಸ್ನ ತೆಗಿತಾ ಇದ್ದೀನಿ. ತುಂಬ ದಿನ ಆಯಿತು ಹೊಲ್ದು, ಮತ್ತು ಇವಾಗ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಹೊಲಿಯೋಕ್ಕೆ. ಯಾಕಂದರೆ ರೀಸೆಂಟಾಗಿ ಪಾಪು ಆದಮೇಲೆ ಬಿಟ್ಟಿದ್ದೆ, ಹತ್ತತ್ರ 2 ವರ್ಷ ಆಯಿತು ಹೊಲಿಯೋದು ಬಿಟ್ಟು. ಸೊ ಇನ್ಮೇಲೆ ಸ್ಟಾರ್ಟ್ ಮಾಡೋಣ ಅಂತ ನಾನೇ ಹೊಲ್ಕೊತಾ ಇದ್ದೀನಿ. ಸೊ ಬೇರೆಯವ್ರು ಹೊಲಿದ್ರೆ ಅಷ್ಟೊಂದು ಕಂಫರ್ಟಬಲ್ ಆಗಿರೋದಿಲ್ಲ, ನಾವೇ ಹೊಲಿತಾ ಇರ್ತೀವಲ್ವ. ಸೊ ಬೇರೆಯವ್ರು ಹೊಲಿದ್ರೆ ನಮ್ಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಆಗೋದಿಲ್ಲ ಹೊಲಿದಿದ್ದು.
ಅದಕ್ಕೋಸ್ಕರ ನನ್ನ ಬ್ಲೌಸ್ನ ನಾನೇ ಇನ್ಮೇಲೆ ಸ್ಟಿಚ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೇ ನಾವು ನನ್ನ ಮನೆಯವ್ರದ್ದು ಬರ್ಡೇ ಅಂತ ಹೇಳಿದ್ದೆ ಅಲ್ವಾ, ಸೊ ಏನೂ ಸೆಲೆಬ್ರೇಟ್ ಮಾಡಿಲ್ಲ. ಓನ್ಲಿ ಮನೆಯಲ್ಲಿ ಒಂದು ಸ್ವೀಟ್ನ ಮಾಡಿ ಅಷ್ಟೇ ಮುಗಿಸಿದ್ವಿ. ಯಾಕಂದರೆ ಮಗಳು ಚಿಕ್ಕವಳಿದ್ದಾಳಲ್ವ. ಹಾಗೆ ರೀಸೆಂಟಾಗಿ ಚಾಟ್ ಸೆಂಟರ್ನ ಕೂಡ ಓಪನ್ ಮಾಡಿದ್ವಿ. ಅದಕ್ಕೋಸ್ಕರ ನಾನು ಏನು ಬರ್ಡೇ ಸೆಲೆಬ್ರೇಷನ್ ಮಾಡೋಕ್ಕೆ ಹೋಗಲಿಲ್ಲ. ಸೊ ನೆಕ್ಸ್ಟ್ ಇಯರ್ ನೋಡೋಣ ಅಂತ ಇವತ್ತು ದೇವಸ್ಥಾನಕ್ಕೆ ಹೋಗಿ ಬಂದು ಸಿಂಪಲ್ಲಾಗಿ ಬರ್ಡೇನ ಮುಗಿಸಿದ್ವಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. Thank you for watching.